ನಮಸ್ಕಾರ ರೀ ಎಲ್ಲರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಐತಿ, ಏನರ ಒಂದು ಹೊಸ ಟ್ರೈ ಮಾಡೋಣ ಅಂತಂದು ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದೆ. ಹಬ್ಬ ಅಂತಂದು ಕಲರ್ಫುಲ್ ರಂಗೋಲಿನೂ ಹಾಕಿದ್ದೆ. ಹಬ್ಬ ಅಂದಮೇಲೆ ಕೇಳಬೇಕನ್ರಿ, ಎಲ್ಲರಿಗೂ ವಿಶಸ್ ಕಳಿಸ್ಬೇಕಲ್ಲ, ಅದಕ್ಕೋಸ್ಕರ ಏನು ವಿಶಸ್ ಕಳಿಸೋಣ ಅಂತಂದು ಇಮೇಜಸ್ ಚೆಕ್ ಮಾಡಾಕತ್ತಿದ್ದೆ. ಅಷ್ಟರೊಳಗೆ ಇಲ್ಲ, ಒಂದು ನಾಲ್ಕು ಲೈನ್ ಬರೆದ್ರೆ ಆತು, ಖುಷಿನೂ ಆಗ್ತೈತೆ ಮನಸ್ಸಿಗೆ ಅಂತಂದು ಒಂದು ನಾಲ್ಕು ಲೈನ್ ಬರೆಯಕ್ಕೆ ಕುಂತ್ಕೊಂಡೆ. ಬರೆದ ಅದನ್ನೆಲ್ಲರಿಗೂ ಶೇರ್ ಮಾಡಿದೆ. ಅದಾದಮೇಲೆ ವಾಕಿಂಗಿಂದ ಬರುವಾಗ ಹೂ ತೊಗೊಂಬಂದಿದ್ದೆ ಮಾರ್ಕೆಟಿಂದ, ಅವು ಫ್ರೆಶ್ ಅದಾವಿಲ್ಲ ಅಂತ ಒಂದು ಸಾರಿ ಚೆಕ್ ಮಾಡಾಕತ್ತಿದ್ದೆ. ಆಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿದ ಮೇಲೆ ನೈವೇದ್ಯಕ್ಕೋಸ್ಕರ ಬೇವು ಬೆಲ್ಲ ಮಾಡಬೇಕು ಮತ್ತು ಹೆಸರುಬೇಳೆ ಪಾಯಸ ಮಾಡಬೇಕಂತ ರೆಡಿ ಮಾಡಕ್ಕೆ ಕೂತೆ. ಕರ್ನಾಟಕದೊಳಗೆ ಆಗಿತ್ತಂದ್ರೆ ನಮ್ಗೆ ಬೇವಿನ ಸೊಪ್ಪಿನ ಜೊತೆ ಹೂನು ಸ್ವಲ್ಪ ಹುಡುಕೊಂಡು, ಹೆಚ್ಚಿಗೆ ಹುಡುಕೊಂಡು ತೊಗೋಬೋದಾಗಿತ್ತು. ಬಟ್ ನನಗಿಲ್ಲಿ ಸಿಗಲಿಲ್ಲ, ಇದ್ದಿದ್ರೊಳಗೆ ಮ್ಯಾನೇಜ್ ಮಾಡಿದೆ. ಹೆಸರುಬೇಳೆ ಪಾಯಸ ಮಾಡಿ ದೇವರಿಗೆ ಎಡೀನು ಹಿಡಿದೆ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮಾಡಿದ್ದೆ, ಯಾಕಂದ್ರೆ ಮನೆಗೆ ಗೆಸ್ಟ್ ಬರೋರು ಇದ್ದರು ರೀ. ಅದಕ್ಕೋಸ್ಕರ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡಿದ್ದೆ. ಇವು ಮಿನಿ ಇಡ್ಲಿ ನನ್ನ ಮಕ್ಕಳಿಗೆ ಭಾಳ ಇಷ್ಟ ಆಗ್ತವೆ, ಅದಕ್ಕೋಸ್ಕರ ಅವ್ರಿಗೆ ಮಿನಿ ಇಡ್ಲಿ, ನಮಗೆ ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಉದ್ದಿನ ವಡೆ ಮಾಡಿದ್ದೆ. ಅವರೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಹೋಗೋರೊಳಗೆ 10:30, 10:45 ಆಯಿತು. ಅದಾದಮೇಲೆ ನಾ ಬ್ರೇಕ್ಫಾಸ್ಟ್ ಮಾಡೋಕೆ 11:30ನ ಆಗಿ ಹೋಯಿತು. ಹೊಸ ವರ್ಷದ ಮೊದಲನೇ ದಿನ ಭಾಳ ಖುಷಿ ಖುಷಿಯಾಗಿನ ಪ್ರಾರಂಭ ಆಯಿತು. Thank you for watching.